ಎಲ್ಲವನ್ನು ಬಿಟ್ಟು ಮಕ್ಕಳ ಸಾಹಿತ್ಯದ ಕಡೆಗೆ ನಾನು ಹೋಗಬೇಕು, ಹೆಂಗೆ ಬರೆದ್ರೆ ಮಕ್ಕಳ ಸಾಹಿತ್ಯಕ್ಕೆ ಪ್ರೇರಣೆ ಆಗ್ತದೆ ಅಂತ ನಿಮ್ಗೆ ಅನಿಸ್ತು?
ಹ್ಞೂ ಹ್ಞೂ
ಯಾರು ನಿಮ್ಗೆ ಇದಕ್ಕೆ ಪ್ರೇರಕ ಶಕ್ತಿ ಈ ಈ ಸಾಹಿತ್ಯಕ್ಕೆ ಬರಲಿಕ್ಕೆ?
ಈ ಪಠ್ಯದೊಳಗಿನ ಪದ್ಯಗಳನ್ನು ಓದುವಾಗ, ಹಾಡುವಾಗ, ವಾಚನ ಮಾಡುವಾಗ, ನನಗೆ ಭಜನಾ ಪದ ಕೇಳುವಾಗ, ಬಾಲ್ಯದೊಳಗೆ ಗೀ ಪದ ಕೇಳುವಾಗ ನಾನು ಯಾಕೆ ಹೀಗೆ ಬರೀಬಾರ್ದು, ನನಗೆ ಬರೆಯಕ್ಕೆ ಬರ್ತತೇನೆ ಇದು ಅನ್ನುವಂಥದ್ದನ್ನು ಎಲ್ಲದರೊಳಗೆ ಹುಡುಕಾಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಕೀರ್ತನದೊಳಗೆ ಎಲ್ಲೇ ಹಾಡಿದ್ರು, ಯಾವ ವಚನ ಹಾಡಿದ್ರು, ದಾಸರ ಪದ ಇವ್ರು ದೊಂಬೆ ದಾಸರು ಬಂದು ಹಾಡಿದ್ರು, ಈ ರಾಮಕುಂಡಿಯವರು ಹಾಡಿದ್ರು ಸಹಿತ ಹಂಗೆ ನನಗೆ ಬರೆಯಕ್ಕೆ ಬರ್ತದೆ ಅಂತ ಹುಡುಕಾಡ್ತಿದ್ದೆ, ಪ್ರಯತ್ನ ಮಾಡ್ತಿದ್ದೆ.
ಅಂದ್ರೆ ಆ ಪ್ರಾಸ.
ಆ ಪ್ರಾಸವನ್ನು ಹುಡುಕಾಡ್ತಿದ್ದೆ. ಆದ್ರೆ ಹುಡುಕಾಟದೊಳಗೆ ಈ ಶಾಲೆಯೊಳಗಿನ ಈ ಪದ್ಯಗಳ ಮಾದರಿ ಏನೈತಲ್ಲ, ಅದು ನನ್ನ ಸ್ವಭಾವಕ್ಕೆ, ನನ್ನ ಮುಗ್ಧತೆಗೆ ಭಾಳಷ್ಟು ಹೊಂದಿಕೆ ಆಗಿಬಿಡ್ತು.
ಹ್ಞೂ
ಹೀಗಾಗಿ ನಾನು ಅಲ್ಲಲ್ಲೇ ಪತ್ರಿಕೆಯೊಳಗೆ ಬಂದದ್ದು, ಪಠ್ಯದೊಳಗಿದ್ದದ್ದು, ಆಮೇಲೆ ಆ ಕುರಿತಾಗಿ ಅಲ್ಲಲ್ಲೇ ಸ್ವಲ್ಪ ಈ ಪದವಿ ಹಂತಕ್ಕೆ ಬಂದ ಮೇಲೆ ಮಕ್ಕಳ ಸಾಹಿತ್ಯದ ಕುರಿತಾಗಿ ಅಲ್ಲಲ್ಲಷ್ಟು ಓದ್ಲಿಕ್ಕೆ ಹತ್ತಿದ ಕೂಡಲೇ ನನಗೆ ಆ ಸೆಳೆತ ಪ್ರಾರಂಭ.
ಹ್ಞೂ.
ಹೀಗಾಗಿ ಆ ಮಕ್ಕಳ ಸಾಹಿತ್ಯದ ಕುರಿತಾಗಿ ನಾನು ಬರಲಿಕ್ಕೆ ಪ್ರಾರಂಭ.